ಮಾಡ್ತೀವಿ, ಜನರ ಆಕಾಂಕ್ಷೆಯನ್ನು ಮಂಡಿಸ್ತೇವೆ ಮತ್ತು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಸದಾ ನಿಂತಿರ್ತೇವೆ.
ಈಗ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಗರಣದ ಬಗ್ಗೆ ಹೇಳುವಾಗ.
ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಆಚೆ ಬಂದಿರುವಂಥದ್ದು ಕೆಲವು ಹಗರಣಗಳು, ನಂತರ ಯಾವ ರೀತಿ ದುರಾಡಳಿತವನ್ನು ಮಾಡ್ತಾ ಇದ್ದಾರೆ, ಏನು ವ್ಯವಸ್ಥೆಯನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಅದೆಲ್ಲನೂ ಕೂಡ ನಾವು ಬೇರೆ ಬೇರೆ ಕಡೆ ಮಂಡಿಸಿದ್ದೀವಿ. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ರಾಜೀನಾಮೆ ನೀಡಿ ತನಿಖೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಯಾಕೆಂದರೆ ಅದು ಯಾವುದೇ ಪ್ರಭಾವ ಇಲ್ಲದೇ ಓಪನ್ ಆಗಿರುವಂಥದ್ದು ಸೋರ್ಸಲ್ಲಿ ಮಾಡಬೇಕಾಗಿರೋದು ಮುಖ್ಯ. ಅವರು ನಂತರ ತಮ್ಮ ತನಿಖೆ ಆಗಿದ ನಂತರ ಏನು ಏನು ತಪ್ಪಾಗಿಲ್ಲದೆ ಇದ್ದರೆ ಅವರು ತಮ್ಮ ಆಡಳಿತವನ್ನು ಮುಂದುವರಿಲಿ.
ಅಡಿಕೆ ಹಳದಿ ರೋಗದ ಬಗ್ಗೆ ಈಗ ಸಾಕಷ್ಟು ರೈತರು,
ಈಗಲೇ ಬಂದಿದೆ, ಅದು ಪರಿಹಾರ ಬೇಕಾಗಿದೆ. ಮತ್ತು ಮಳೆಯಿಂದ ಬರೀ ಅಡಿಕೆ ಅಲ್ಲ, ಇಲ್ಲಿ ಕಾಫಿ ಬೆಳೆಗಾರರಿಗೂ ಕೂಡ ಭಾಳ ಸಮಸ್ಯೆಗಳು ಆಗಿದೆ. ನಮ್ಮ ಹುಣಸೂರು ಪಿರಿಯಾಪಟ್ಟಣ ಭಾಗದಲ್ಲಿ ತಂಬಾಕು ಬೆಳೆಗಾರರಿಗೂ ಕೂಡ ಕೆಲವರು ಬೆಲೆಯನ್ನು ಹಾನಿಯಾಗಿರುವಂಥದ್ದು ಮಾಹಿತಿ ಬಂದಿದೆ. ಇದೆಲ್ಲನೂ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಅದು ರೆಲೆವೆಂಟ್ ಆಗಿರುವಂಥದ್ದು ಬೋರ್ಡ್ಗಳಲ್ಲಿ. ನಂತರ ನಾವು ಕೇಂದ್ರದಲ್ಲಿ ಹೋಗಿ ಏನೇನು ಪರಿಹಾರ ಬರ್ಬೋದು ಅದನ್ನ ನಾವು ಘೋಷಣೆ ಮಾಡ್ತೀವಿ.
ಈಗ ರಾಜಕೀಯವಾಗಿ ನೀವು ಹೊಸಬರಿದ್ದೀರಿ, ಹೇಗೆ ಅನ್ನಿಸ್ತದೆ ಈಗ ರಾಜಕೀಯ?
ಅಲ್ಲ, ಒಳ್ಳೆ ಹೊಸ ಅನುಭವ. ಆದರೂ ಸಹ ಇಲ್ಲಿ ನಮ್ಮ ವರಿಷ್ಠ ನಾಯಕರು ಇದ್ದಾರೆ, ಕೊಡಗುಲಿರ್ಬೋದು, ಮೈಸೂರಲ್ಲಿರ್ಬೋದು, ಅವರ ಮಾರ್ಗದರ್ಶನ ಇರೋದ್ರಿಂದ ಎಲ್ಲನೂ ಕೂಡ ನಮಗೆ ಅರ್ಥ ಆಗ್ತಾ ಇದೆ. ಒಂದು ಸುಲಭವಾದ ಮಾರ್ಗ ಅವರು ನೆಟ್ಟಿರುವಂಥದ್ದು ಮಾರ್ಗದಲ್ಲೇ ನಾವು ಹೋಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈ ಅನುಭವದ ಮೂಲಕ ನಮಗೆ ಎಷ್ಟೋ ಒಳ್ಳೆ ಕೆಲಸ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ಅದು ನಿಜವಾಗ್ಲೂ ಒಂದು ದೊಡ್ಡ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಜನರ ಸೇವೆ ಮಾಡುವಂಥದ್ದು, ಸಮಾಜ ಸೇವೆ ಮಾಡುವಂಥದ್ದು, ಅಭಿವೃದ್ಧಿ ಮಾಡುವಂಥದ್ದು ಕೆಲಸ ನಿಜವಾಗ್ಲೂ ಒಂದು ದೊಡ್ಡ ಆನಂದ. ಅದರಿಂದ ಜನರಿಗೆ ಒಳ್ಳೇದಾಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.
ಕೊಡಗು ವಿಭಾಗದಲ್ಲಿ ಗೋಶಾಲೆಗಳು ಇಲ್ಲ ಈ ಭಾಗದಲ್ಲಿ, ಇದರ ನಿರ್ಮಾಣದಲ್ಲಿ ಏನಾದರೂ?
ಅದರ ಅವಶ್ಯಕತೆ ಇದ್ದೇ ಇರುತ್ತೆ ಎಲ್ಲ ಕಡೆನೂ ಕೂಡ. ಆದರೆ ಇಲ್ಲಿ ಒಂದು ಅದರ ಪಾರಂಪರೆ ಕಮ್ಮಿನೇ. ಆದರೂ ಸಹ ನಾವು ನೋಡೋಣ, ಚರ್ಚೆ ಮಾಡೋಣ ಇಲ್ಲಿ ಸ್ಥಳೀಯರ ಜೊತೆ. ಅದರ ಅವಶ್ಯಕತೆ ಇದ್ದರೆ ಯಾವ ರೀತಿ ಮುಂದುವರಿಬೇಕು ಅಂತ ನಾವು ಸರ್ಕಾರದ ವತಿಯಿಂದ ತೀರ್ಮಾನ ಮಾಡ್ಬಿಟ್ಟು ಮುಂದುವರ್ತೀವಿ.